ಪೂರ್ವ ತಯಾರಿ ಅಲ್ಲ ಇದು, ಪೂರ್ವ ತಯಾರಿ ಮಾಡ್ಕೊಳ್ಳೋದು ಇದು ದೋಣಿಗೆ.
ಹೌದು,
ಮತ್ತೆ ಯಾವ ತೆಗೆಯೋದು ಈಗ? ಒಂದು ತಿಂಗಳ ನಂತರನ ಆಗಸ್ಟಲ್ಲಿ ಆಗಸ್ಟಲ್ಲಿ ಡಿ ಸಿಯಿಂದ ಪರ್ಮಿಷನ್ ಸಿಕ್ಕಿದ ಮೇಲೆ ತೆಗಿಬಂತು ನೋಡಿ.
ಆಗಸ್ಟ್.
ಅದಕ್ಕೆಲ್ಲ ಸಿದ್ಧತೆ ಮಾಡ್ಕೊಳ್ತಿದ್ರು, ಬಲೆಗಳನ್ನೆಲ್ಲ ಹಾಂ ರೆಡಿ ಮಾಡ್ಕೊತಿದ್ರಲ್ಲ.
ರೆಡಿ ಮಾಡಿ ಮಳೆಗಾಲ.
ಹಾಂ, ಇವೆಲ್ಲ ಈಗ ನೀರಿಗಿಳಿಯುವಂಥ ದೋಣಿಗಳೇ. ನಿಮ್ಮ ಹೆಸರು? ಹಾಂ, ವಿಘ್ನೇಶ್ ಅಂತನಾ? ರಾಯರು ಆಯ್ತಾ ಸುಮಾರು ಕೆಲಸ? ಇದು ಈಗ ಸೈಡ್ ಅಂಚಿಗ ಅಂಚಿಗೆ ಹಾಕೋದಕ್ಕೆ ಇದು ಮೇರಡಾಯಿತು ನೋಡಿ. ಮೀನುಗಾರರು ತಮ್ಮ ದೋಣಿಗಳನ್ನು ಹೇಗೆ ಮಕ್ಕಳಂತೆ ಅದನ್ನು ಸಂರಕ್ಷಣೆ ಮಾಡ್ತು ಅಂತ ನೋಡಿ. ನೋಡಿದ್ರಲ್ಲ, ಅದಕ್ಕೆ ಒಂದು ಮನೆ. ಇದು ತೆಂಗಿನ ಗರಿಯಿಂದ ನೇಯ್ದಿರುವಂತಹದ್ದು ಇವು. ಇದನ್ನು ತೆಂಗಿನ ಗರಿಯಿಂದ ನೇಯ್ದು ಎರಡು ಕೋಳುಗಳಾಗಿ ಮಾಡಿ ನೋಡಿ. ಎರಡು ದೋಣಿಗಳಿವೆ. ಒಂದು ಫೈಬರು, ಅದು ಫೈಬರ್ ಅಲ್ವಾ, ಅದು ಕಟ್ಟಿಗೆ.
ಎಲ್ಲ ಕಟ್ಟಿಗೆ.
ಇದು ಕಟ್ಟಿಗೆ ನೋಡಿ, ಈ ಕಡೆ ಇರೋದಂತೂ ಇದು ಫೈಬರು. ಅದಕ್ಕೆ ಎಷ್ಟು ವರ್ಷ ತಂದ ಅದು ದೋಣಿ ಕಟ್ಟಿಗೆ? ಇದು
ಇದು ಹದಿನೈದು ವರ್ಷ ಆಯ್ತು.
ಹದಿನೈದು ವರ್ಷ. ನೀವು ಎಷ್ಟು ವರ್ಷ ಆಯಿತು ಮಾಡೋಕತ್ತಿ ಇದು ಉದ್ಯೋಗ?
ನಾವು ಉದ್ಯೋಗ ಮಾಡೋದಂತ ಒಂದು ನಲವತ್ತೈದು,
ಅಂದರೆ ನಿಮಗೆ ತಿಳುವಳಿಕೆ ಎಲ್ಲಿಂದ ಬಂತು, ಅಲ್ಲಿಂದ ನೀವು ಪ್ರಾರಂಭ ಮಾಡಿದ್ರಿ.
ಹಾಂ ಹಾಂ ನಲವತ್ತೈದು ಐವತ್ತು ವರ್ಷ ಆಯ್ತು.
ಹೌದಾ? ಇಷ್ಟನಾ ನಿಮಗೆ ಈ ಉದ್ಯೋಗ?
ಹಾಂ ಅಲ್ಲ, ಹಾಂ ಅದು ಖುಷಿ ಏನು ಮಾಡ್ಲಿಕ್ಕೆ ಬರ್ತದೆ, ಸಣ್ಣಿಂದ ಇದೇ ಉದ್ಯೋಗದಲ್ಲೇ ಬಂದದ್ದು.
ಇಷ್ಟನಾ, ಖುಷಿನಾ ಕೆಲಸ ನಿಮ್ಮ? ಹೌದು. ಅಂದರೆ ನಿಮ್ಮ ಮಕ್ಕಳು ಎಲ್ಲರೂ ಇದರಲ್ಲೇ ಬೆಳೆದು ಶಿಕ್ಷಣ ಪಡೆದು ಬೆಳೆದವ್ರೆ.
ಹಾಂ, ಮಕ್ ಮಕ್ಕಳು ಎಜುಕೇಷನ್ ಆಗದೆ ಆದರೂ ಜಾಬ್ ಸಿಕ್ಕುದಿಲ್ಲ.
ಹಾಂ,
ಇದೇ ದಂಧೆಗೆ.
ಅಂದರೆ ನಿಮ್ಮ ಕರ್ತವ್ಯ ನೀವು ಮಾಡಿದ್ರಿ.
ಹಾಂ, ನಮ್ಮ ಕರ್ತವ್ಯ ನಾವು ಮಾಡೋದು.
ಹಾಂ, ಅವರಿಗೆ ಈ ಉದ್ಯೋಗ, ಎರಡು ಹೊತ್ತಿನ ಊಟ, ಮನೆ ಅಲ್ವಾ, ಅವೆಲ್ಲ ಕಲ್ಪಿಸ್ಕೊಟ್ಟದ.
ಹಾಂ, ಹೌದು.
ಒಂದು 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 ದಿನ ಕಡಿಮೆ ಕ ಆದಾಯ ಕೊಟ್ಟರು ಕೂಡ ಇನ್ನೊಂದು ದಿನ ಹೆಚ್ಚಿನ ಆದಾಯ ಕೊಟ್ಟು ನಿಮ್ಮ ಜೀವನಕ್ಕೆ ಒಂದು ಮಾರ್ಗೋಪಾಯ ಆಗೋದು ಅಲ್ವಾ?
ಹಾಂ, ಇವಾಗ ರಾಶಿ ಕಡಿಮೆ, ಈ ದಂಧೆಲೆಲ್ಲ ಇವಾಗ ರಾಶಿ ಕಡಿಮೆ.
ಇವಾಗ ಕಡಿಮೆ ಅಲ್ಲ.
ಒಂದು ದಿವಸ ಸಿಕ್ಕರೆ ಎಂಟು ದಿವಸ ಉಳಿದಿಲ್ಲ ಈ ದೊಡ್ಡದ.
ಹಾಂ, ಮಷಿನ್ ಬೋಟಿಂದಾಗಿ ಇದಕ್ಕೆ ನಿಮಗೆ ಕಾಂಪಿಟೇಷನ್ನು ತೊಂದರೆ ಆಗ್ತದೆ.
ಹಾಂ, ನಮ್ಮದು ಏನಂತ ತೊಂದರೆ.
ಆವಾಗ ಹೇರಳವಾಗಿ ಮೀನು ಸಿಗ್ತಿತ್ತು. ಅಂದರೆ ಆವಾಗ ಮಷಿನ್ ಬೋಟ್ ಇರಲಾಗಿತ್ತು, ಆಳವಾದ ಸಮುದ್ರದ ಬಲೆ ಹಾಕುವುದಿಲ್ಲಾಗಿತ್ತು ಆ ಟೈಮಲ್ಲಿ.
ಆವಾಗ ಆವಾಗ ಇದು ಇದಿಲ್ಲ.
ಹಾಂ ಹಾಂ,
ಅವಾಗ ಇದರಲ್ಲಿ ತಂದು ಮೀನು ಈ ದೊಡ್ಡ ದೋಣಿಲಿ ತರಲಿಕ್ಕೆ ಆಗುದಿಲ್ಲ.
ಅಷ್ಟು ಮೀನು ಈ ಎರಡು ಈ ಚಿಕ್ಕ ದೋಣಿಲಿ ಬರ್ತಿತ್ತು ಅವಾಗ.
ಹಾಂ, ಆವಾಗ ಒಂದು ಬುಟ್ಟಿ ಎರಡು ಬುಟ್ಟಿ ಹಿಂಗೆ ತರ್ತಿದ್ರು ಇದ್ರಲ್ಲಿ.
ಹಾಂ,
ಈಗ ಅಲ್ಲಿ ನಾಲ್ಕು ಜನ ಹೋದ್ರೂ ಒಂದು ಬುಟ್ಟಿ ಮೀನು.
ಇಷ್ಟು ದೊಡ್ಡ ಬೋಟಿಲಿ ಅವ್ರು ಹೇಳ್ತಾ ಇರೋದು, ಈ ಚಿಕ್ಕ ಬೋಟಿಯಲ್ಲಿ ತುಂಬ ಬರುವಂಥದ್ದು, ಆ ಅದರಲ್ಲಿ ತುಂಬಿ ಬರುವಂಥ ದೋಣಿಗಳು ಮೀನುಗಳು ಇದ್ರಲ್ಲಿ ಬರ್ತಿದ್ವಂತೆ ಆ ಟೈಮಲ್ಲಿ. ಆದರೆ ಈಗ ಅದರಲ್ಲಿ ಇಷ್ಟೇ ಮೀನು ಬರುವಂಥದ್ದು. ಈಗ ಇದರಲ್ಲಿ ಬರ್ತದೆ ಅಷ್ಟು ಮೀನು, ಅಷ್ಟು ದೊಡ್ಡ ಬೋಟಲ್ಲಿ ಬರುತ್ತೆ ಅಂತ ಅರ್ಥ.
ಹಾಂ, ಇದು ಅದು ಕಡಿಮೆನೇ.
ಅದು ಕಡಿಮೆ ಅಂತೆ. ಇದರಲ್ಲಿ ನಿಮ್ಮದು ಕೈಯಿಂದ ಚಲಾವಣೆ ಮಾಡುವಂಥದ್ದು, ಇದಕ್ಕೆ ಮಷೀನ್ ಇಲ್ಲ ಅಲ್ಲ, ಇದಕ್ಕೆ ಮಷೀನ್ ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ನಿಮ್ಮದೇ ದೈಹಿಕ ಶ್ರಮ ಹಾಕಿ ಮತ್ತು ನಿಮಗೆ ಅದು ಯಾವ ದಿಕ್ಕಲ್ಲಿ ಬರಬೇಕು ಅನ್ನೋದು ನಿಮಗೆ ಮೊದಲೇ ಮಾಹಿತಿ ಇರ್ತದೆ.
ಹಾಂ ಹಾಂ, ಹೌದು. ಹಾಂ ಹಾಂ
ಅಂದರೆ ನೀವು ಹುಟ್ಟಿದಾಗಿಂದ ಇದನ್ನು ಮಾಡೋದ್ರಿಂದಾಗಿ ಯಾವ ದಿಕ್ಕಲ್ಲಿ ಬಂದರೆ ಬಂದರಿಗೆ ಸೇರ್ತೀರಿ ನೀವು ಅಂತ ನಿಮ್ಗೆ ಗೊತ್ತಿರ್ತದೆ ಸಂಪ ಅಲ್ಲ.
ಹಾಂ ಹಾಂ.
ಈಗ ದಿಕ್ಕನ್ನು ಹೇಗೆ ನೀವು ಗುರುತಿಸ್ತೀರಿ?
ದಿಕ್ಕಂದು ಹೇಳಿದ್ರೆ ದೊಡ್ಡ ದೋಣಿ ಮೇಲೆ ನಾವು ಹೋಗುವಾಗೆಲ್ಲ ಮೊಬೈಲ್ ಜಿ ಪಿ ಎಸ್ ಮೇಲೆ ಹೋಗ್ತದೆ.
ಹಾಂ, ಈ ಚಿಕ್ಕ ದೋಣಿಯಲ್ಲಿ
ಚಿಕ್ಕ ಚಿಕ್ಕ ದೋಣಿ ಅಂದರೆ ಇಲ್ಲಿ ಹತ್ತಿರ ಹೋಗ್ತದೆ, ದೂರ ಹೋಗುದು.
ಅಂದರೆ ನೀವು ತುಂಬ ದೂರ ಹೋಗುವುದಿಲ್ಲ. ಆ ಈ ಬೀಚ್ ಹಂದ್ರ ಸಹ ಹತ್ರದಲ್ಲೇ ಇರ್ತೀರಿ ನೀವು. ಅಂದರೆ ಬಂದರಿನ ಹತ್ರದಲ್ಲೇ ಮೀನುಗಾರಿಕೆ ಮಾಡ್ತಾ ಇರ್ತೀರಿ, ಹತ್ತು ಕಿಲೋಮೀಟರ್ ಅಂತರದಲ್ಲಿ ಅಷ್ಟೇ.
ಹಾಂ, ಒಂದು ಹತ್ತು ಕಿಲೋಮೀಟ್ರ್ ಆವಾಗ ಇದೆಲ್ಲ ಕಾಣ್ತದೆ. ಹತ್ತು ಕಿಲೋಮೀಟ್ರ್ ಅಂತರದಲ್ಲಿ ಮನೆ ಮತ್ತು ಈ ಗುಡ್ಡ ಎಲ್ಲ ಕಾಣ್ತದೆ ಕಾಣ್ತದೆ.
ಓ ಸರಿ. ಈ ಮನೆ, ಈ ಗುಡ್ಡ, ಈ ಗುಡ್ಡನೇ ನಿಮಗೆ ಧಾರೇಶ್ವರದ ಗುಡ್ಡ ಅಂತ ನಿಮ್ಗೆ ಇದು ಗೊತ್ತಾ, ಪಕ್ಕ ಗೊತ್ತಾಗ್ತದೆ ಅದು.
ಹಾಂ, ಗೊತ್ತಾಗ್ತದೆ.
ಹಾಂ ಹಾಂ, ಅದರ ಮುಖಾಂತರ ನೀವು ಈ ಕಡೆ ಬರೋದು.
ಹಾಂ, ಬಸ್ ಹತ್ತು ಕಿಲೋಮೀಟ್ರ್ ದೂರ ಹೋಗ್ತದೆ ಇದರಲ್ಲಿ.
ಹಾಂ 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 ಹಾಂ, ಹೌದಾ? ಹಾಂ, ಹೌದಾ?
ಇದರಲ್ಲಿ ಜಾಸ್ತಿ ಹೋಗ್ತದೆ. ಇದರಲ್ಲಿ ಮೊಬೈಲ್ ಮ್ಯಾಪ್
ಮ್ಯಾಪ್ ಅಥವಾ ಕಂಪಾಸನ್ನು ಬಳಸ್ಕೊಂಡು ಅದು ಅದರಲ್ಲಿ ಬರುವಂಥದ್ದು.
ಅದು ಆದರೆ ಆಗುದಿಲ್ಲ, ವರ್ಕೌಟ್ ಆಗೋದಿಲ್ಲ.
ಹಾಂ ಹಾಂ
ಈ ಎಣ್ಣೆ ರೇಟ್ ಜಾಸ್ತಿ.
ಹಾಂ, ಡಿಸೈಲು. ಹಾಂ, ಸೀಮೆಎಣ್ಣೆ ನಿಮ್ಮದು.
ಹಾಂ, ಅಲ್ಲ ಕೆರಸಿನ್, ಹೌದು, ಸೀಮೆಎಣ್ಣೆ ಅದು ಆಗೋದಿಲ್ಲ.
ಹಾಂ ಸರಿ. ಹಾಂ,
ಈಗ ಒಂದು ದಿವಸ ಮೀನು ಸಿಕ್ಕರೆ ಎಂಟು ದಿವಸ ಉಳುವುದಿಲ್ಲ ಅದು.
ಮೀನು. ಹಾಂ ಸರಿ ಸರಿ. ಒಂದು ದಿನ ಮೀನು ಸಿಕ್ಕರೆ ಎಂಟು ದಿನ ಸಿಗೋದಿಲ್ಲ ಅಂದರೆ ಗ್ಯಾರಂಟಿ ಇಲ್ಲ.
ಎಂಟು ದಿವಸ ಸಿಗುದು.
ಇವತ್ತು ಹೋದರೆ ಮೀನು ಸಿಕ್ಕೇ ಸಿಕ್ತಂತ ಗ್ಯಾರಂಟಿ ಇಲ್ಲ.
ಗ್ಯಾರಂಟಿ ಗ್ಯಾರಂಟಿ ಇಲ್ಲ.
ಬಟ್ ನೀವು ಒಂದು ಪ್ರಯೋಗ ಮಾಡೋದು ಸರಿ, ಸಿಕ್ಕಿದ್ರೆ ಲಾಭ, ಇಲ್ಲ ಅಂತಂದರೆ ಏನು ಮಾಡೋಕ್ಕೂ ಬರೋದಿಲ್ಲ.
ಪ್ರಯೋಗ ಮಾಡೋದು ಇಲ್ಲದಿದ್ದರೆ ಏನು ಮಾಡೋದು?
ಅಂದರೆ ಪ್ರಯತ್ನ ಪಡದೆ ಏನೂ ಸಿಗಲ್ಲ ಅನ್ನೋಕ್ಕಿಂತ ಪ್ರಯತ್ನ ಪಟ್ಟು ಸಿಗದಿದ್ರೆ ಸಿಕ್ಕಿದ್ರಂತೂ ಖುಷಿ, ಸಿಗದಿದ್ರೆ ಪ್ರಯತ್ನ ಪಟ್ಟು ಸಿಗಲಿಲ್ಲ ಅಂತ ಹೇಳ್ಬೋದು.
ಹಾಂ ಹಾಂ. ಈಗ ಏನಾಗಿದೆ ಕೇಳಿದ್ರೆ, ಇದು ನಾವು ಕೈಲೇ ಮಾಡ್ಕೊಂಡು ಬಂದರೆ ನಮ್ಮದೇ ತ್ರಾಸಾಗಿದ್ದು, ಏನೂ ಇಲ್ಲಾಗಿತ್ತು.
ಹಾಂ,
ಈಗ ಹಾಗಲ್ಲ, ಇದು ಹೋಗಿ ಬಂದುಬಿಟ್ರೆ ಅಷ್ಟು ಮೇಂಟೆನೆನ್ಸ್ ಮಾಡ್ಕೊಳ್ಬೇಕದು ಎಣ್ಣೆಗೆ.
ಓ ಸರಿ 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 ಸರಿ. ಹಾಂ
ಅದಕ್ಕೆ ಎಣ್ಣೆ, ಇದು ಪೆಟ್ರೋಲ್ ಬೇಕು, ಆಯಿಲ್ ಬೇಕು, ಕೆರೋಸಿನ್,
ಹಾಂ ಹಾಂ ಹಾಂ. ಅದಕ್ಕೆ ಯಾವ ಬೋಟ್ ಅಂದ್ರೆ ನಿಮ್ಮದು?
ಅದು ಫೈಬರು.
ಫೈಬರ್ ಬೋಟಾ?
ಹಾಂ
ಅದಕ್ಕೆ ಮಷಿನ್ ಉಂಟಲ್ಲ, ಈಗ ತೆಗೆದಿಟ್ಟಿರೋದು ಈಗ ಮಳೆಗಾಲ ಅಂತೇಳಿ.
ಹಾಂ, ಮಿಷಿನ್ ಎಲ್ಲ ತೆಗ್ದು ತೆಗೆದಿದ್ದಾರೆ ಈಗ ಮಳೆಗಾಲ ಅಂತೇಳಿ ತೆಗೆದು.
ಹಾಂ, ಇದು ಕೈಯಿಂದ ಓಡಿಸುವಂಥದ್ದು ಚಿಕ್ಕದು.
ಇದು ಕೈ
ಸರಿ, ಹತ್ತು ಕಿಲೋಮೀಟರ್ ಅಂತರದಲ್ಲಿ ಓಡಿಸುವಂತಹದ್ದು ಇದು. ಕೈಯಲ್ಲಿ ದೋಣಿ ಇವೆರಡು ಕೂಡ ಅದು ಮರದಾಗಿದ್ದು, ಫೈಬರ್ದಾಗಿದ್ದು. ಇಲ್ಲಿ ಈ ಹತ್ತಿರದಲ್ಲೇ ಅವರು ಫಿಶಿಂಗ್ ಮಾಡ್ತಾರೆ ಅದರಲ್ಲಿ. ಆದರೆ ಇದರಲ್ಲಿ ಮಷಿನ್ ಬೋಟು, ಇದರಲ್ಲಿ ಹಾಗಾಗೋದಿಲ್ಲ, ತುಂಬ ದೂರ ಹೋಗ್ಬೋದು. ಆದರೆ ಇದಕ್ಕೆ ಖರ್ಚು ಜಾಸ್ತಿ. ಈ ಡೀಸೆಲು, ಪೆಟ್ರೋಲು, ಸೀಮೆಎಣ್ಣೆಗಳನ್ನು ಬಳಸ್ಕೊಂಡು ಇದನ್ನು ಮಾಡಬೇಕಾಗುತ್ತೆ. ಇದರಲ್ಲಿ ಲಾಭಾಂಶ ಈಗ ಅವ್ರು ಹೇಳ್ತಿರೋ ಪ್ರಕಾರ ಲಾಭಾಂಶ ಕಡಿಮೆ ಅಂತ ಹೇಳ್ತಾ ಇದ್ರು. ಜೀವನೋಪಾಯಕ್ಕಾಗಿ ಮಾಡುವಂತಹ ಉದ್ಯೋಗ ಅಂತ ಹೇಳ್ತಾ ಇದ್ರು. ನೋಡಿ ಎಷ್ಟು ಖುಷಿ ಆಗುತ್ತೆ ನೋಡಿ, ಅವರು ಅವರು ತಮ್ಮ ವೃತ್ತಿಯನ್ನು ಅಷ್ಟು ಪ್ರೀತಿಸ್ತಾರೆ ನೋಡಿ. ನಲವತ್ತು ವರ್ಷಗಳ ಅನುಭವ. ಎಲ್ಲರೂ ಇಲ್ಲಿ ತುಂಬ ಜನ ಇದ್ದಾರೆ, ತುಂಬ ಹಿರಿಯರಿದ್ದಾರೆ. ಅವರೆಲ್ಲರೂ ಕೂಡ ಮೀನುಗಾರಿಕೆ ಮಾಡಿ ಜೀವನವನ್ನು ಸಾಗಿಸುವಂಥದ್ದು ಅವರ ಉದ್ಯೋಗ, ಅವರ ಹೆಮ್ಮೆ. ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಮೀನುಗಾರರಂದ್ರೆ ನಮಗೂ ಕೂಡ ಹೆಮ್ಮೆ. ಏನಕ್ಕಂದರೆ ನಾವು ಕೂಡ ಮೀನನ್ನು ತಿಂತೀವಿ ಅವರ ಶ್ರಮದಿಂದ. ಅವರು ಎಷ್ಟು ಶ್ರಮ ವಹಿಸ್ತಾರೋ ಅಷ್ಟು ಜನ ಮೀನು ಪ್ರಿಯರಿಗೆ ಅಷ್ಟು ಮೀನು ಒದಗುತ್ತೆ. ನೋಡಿ ಇಲ್ಲಿ ನೋಡಿ, ಇವರು ಈ ಥರ ತೆಂಗಿನ ಗರಿಯಿಂದ ಮಾಡಿರುವಂತಹದ್ದು ಶೆಡ್ ಇದು. ಅದೇ ರೀತಿಯಾಗಿ ಇನ್ನೊಬ್ಬರು ಕೂಡ ಪ್ಲಾಸ್ಟಿಕ್ಕಿಂದ ಮುಚ್ಚಿ ಮಾಡಿರುವಂಥದ್ದು ನೋಡಿ. ಎಷ್ಟು ಅವರು ನೋಡಿ ಎಷ್ಟು ಕಾಳಜಿ ವಹಿಸ್ತಾರೆ ತಮ್ಮ ಮನೆಯನ್ನು, ತಮ್ಮ ಮಕ್ಕಳನ್ನು ಹೇಗೆ ಕಾಳಜಿ ವಹಿಸ್ತಾರೋ ಅದೇ ಪ್ರಕಾರವಾಗಿ ಇದನ್ನು ಕಾಳಜಿ ವಹಿಸ್ತಾರೆ.
ಇದು ಬಲೆ ಅಂತ ಕಸ ತೆಗೆಯೋದಾ, ರಿಪೇರಿನ?
ಅಲ್ಲ, ಇದು ಮಳೆ ಬೀಳುತ್ತಲ್ಲ, ಇದು ಒಣಗಿ ಚೀಲದಲ್ಲಿ ಹಾಕಿದ್ದು.
ಹಸಿಯಾಗಿರೋದ ಒಣಸಿ ಈಗ ಕ್ಲೀನ್ ಮಾಡಿ ಚ ಪುನಃ
ಎರಡು ಎರಡು ದಿವಸ ಮಳೆ ಹೋಯ್ತಲ್ಲ, ಆಗಿಲ್ಲ.
ಹಾಂ ಹಾಂ
ಈಗೆಲ್ಲ ಸ್ವಲ್ಪ ಒಣಗಿಸಿ ಚೀಲದಲ್ಲಿ ಹಾಕಿದ್ದು.
ಕ್ಲೀನ್ ಮಾಡಿ ಚೀಲದಲ್ಲಿ ಹಾಕಿ ಆಗಸ್ಟಲ್ಲಿ ತೆಗೆಯೋದು ಆವಾಗ.
ಹಾಂ.
ಸರಿ ಸರಿ. ನೋಡಿ ಎಷ್ಟು ಪ್ರಶಾಂತವಾಗಿ ಆರ್ಭಟಿಸ್ತಿದೆ ವಾತಾವರಣ ಇಲ್ಲಿ ನೋಡಿ. ಶಬ್ದ ಮಾತ್ರ ಮತ್ತು ಅದರ ಕಡಲು ಕೊರೆತ ಅಬ್ಬರ ಜಾಸ್ತಿ ಕೇಳಿಸ್ತಾ ಇದೆ. ಆದರೆ ಆ ಗಾಳಿ ಎಷ್ಟು ತಂಪು ಬೀಸ್ತಾ ಇದೆ ಅಂತಂದರೆ ನಿಮಗೆ ಇಲ್ಲಿ ಎ ಸಿ ಅತಿಥಿ ಅಲ್ಲ, ಹತ್ತು ಫ್ಯಾನ್ಗಳು ಸೇರಿಸಿದ್ರೆ ಹೇಗೆ ಗಾಳಿ ಬರುತ್ತೋ ಅಷ್ಟು ಅದ್ಭುತವಾಗಿ ಇಲ್ಲಿ ಗಾಳಿ ಬೀಸ್ತದೆ ನೋಡಿ. ಇಲ್ಲಿ ಮನೆ ಉಂಟು, ಇಲ್ಲೇ ಹತ್ತಿರದಲ್ಲಿ ಶಾಲೆ ಇದೆ, ಮನೆಗಳಿವೆ, ಅಲ್ಲಿ ದೋಣಿಗಳಿವೆ ಹಾಕಿರೋದು. ಎಷ್ಟು ಅದ್ಭುತವಾಗಿದೆ ನೋಡಿ, ನೋಡಿದ್ರಲ್ಲ. ಸರ್ ನಿಮ್ಮ ಹೆಸರು?
ದಿನೇಶ್.
ದಿನೇಶ್. ನಿಮ್ಮದು?
ಗಣಪತಿ.
ಗಣಪತಿ. ಸರ್ ನೀವು ಎಷ್ಟು ವರ್ಷಗಳಿಂದ ಮೀನು ಹಿಡಿತಾ ಇದ್ದೀರಾ ಅಂದಾಜು? ನೀವು ಹುಟ್ಟಿದಾಗಿಂದ ಮೀನು ಹಿಡಿತಿದ್ದೀರಾ ಅಥವಾ
ಇಲ್ಲ ಅಂದ್ರೆ ಸ್ವಲ್ಪ ಸ್ವಲ್ಪ ದೊಡ್ಡ.
ಯೌವನಕ್ಕೆ ಬಂದಮೇಲೆ, ಬುದ್ಧಿ ಬಂದಮೇಲೆ?
ಹಾ, ಬುದ್ಧಿ ಬಂದ್ಮೇಲೆ ಮೇಲೆ.
ಹದಿನೈದು ವರ್ಷದಿಂದ.
ಈಗ ಪ್ರಥಮವಾಗಿ ನೀವು ಯಾರ ಜೊತೆ ಹೋಗಿದ್ರಿ ಮೀನು ಹಿಡಿಯೋದಕ್ಕೆ? ಅಂದರೆ ನಿಮ್ಮ ಸಹಪಾಠಿಗಳ ಜೊತೆ ಹೋಗಿದ್ರಾ ಅಥವಾ ಅಪ್ಪ ಅಮ್ಮ ಅಪ್ಪ ಅಮ್ಮನ ಜೊ ಅಪ್ಪನ ಜೊತೆ ಅಪ್ಪನ ಜೊತೆ ಮ್ಯಾಕ್ಸಿಮಮ್ ಆಗಿ ನೀವು ಬೋಟಿಗೆ ಆ ಟೈಮಲ್ಲಿ ಹೋಗಿರೋದು.
ಅಲ್ಲ, ನಮ್ಮ ತಂದೆ ತಂದೆ ಅಥವಾ ಅಪ್ಪ.
ಫಸ್ಟು ಅವರು ಅದನ್ನು ಮುಂದಾಳತ್ವ ವಹಿಸ್ತಿದ್ರು ದೋಣಿದು.
ಹಾ.
ಆ ಟೈಮಲ್ಲಿ ದೋಣಿಯ ಮುಂದಾಳತ್ವ ಅವರು ವಹಿಸ್ತಾ ಇದ್ರು ಅಲ್ವಾ?
ಹಾ ಹಾ.
ನೀವು ಆ ಟೈಮಲ್ಲಿ ಏನು ಮಾಡ್ತಿದ್ರಿ? ಅವ್ರು ಹಿಡಿದಿರೋ ಮೀನನ್ನು, ಅವ್ರು ಬಲೆಯಲ್ಲಿ ಹಾಕಿರೋ ಮೀನನ್ನು ಎಳಿತಾ ಇದ್ರಾ?
ಹಾ. ಹಾ. ಹೇಳಿ.
ಫಸ್ಟ್ ಅನುಭವ ಹೇಗಿತ್ತು ನಿಮ್ಗೆ ಸ್ಟಾರ್ಟಿಂಗಲ್ಲಿ? ಈ ನೀವು ಫಸ್ಟು ದೋಣಿಗೆ ಹೋದವಾಗ
ಅಲ್ಲ, ಫಸ್ಟ್ ನಮಗೆ ಕಷ್ಟ ಅನ್ಸ್ತದೆ.
ಅನಿಸ್ತದ ಇದು ಬೇಕಾಗಿಲ್ಲ ಅನ್ಸ್ತದ?
ಹಾ, ಬೇಕಾಗಿಲ್ಲ.
ಹಾಂ
ಬೇಕಾಗಿಲ್ಲ ಅಂತ.
ಹಾಂ
ಕೂಲಿ ಕೆಲಸ ಮಾಡೋದು ಇದು ಬೇಡ.
ಬೇಡ ಅನ್ಸ್ತದೆ.
ಹಾ.
ಫಸ್ಟ್ ನಿಮಗೆ ಇದರಲ್ಲಿ ಆಸಕ್ತಿ ಹುಟ್ಟುತ್ತೆ ಹೆಂಗೆ ಫಸ್ಟು? ಈಗ ನೀವು ನಿಮಗೆ ಫಸ್ಟ್ ಹಣ ಸಿಗ್ತದಪ್ಪ ಮೀನಿಂದನೇ, ಆವಾಗ ನಿಮ್ಗೆ ಯಾವ ಆ ಎಷ್ಟು ಹಣ ಸಿಕ್ಕಿತ್ತು ಆ ಸಂದರ್ಭದಲ್ಲಿ ಫಸ್ಟ್ ನಿಮಗೆ ನಿಮಗೆ ಇನ್ಫ್ಲೂಯೆನ್ಸ್ ಆಗುವಂಥದ್ದು ಅಂದರೆ ನಿಮಗೆ ಈ ಹಣ ಇದರಲ್ಲಿ ದುಡ್ಡು ಆಗ್ತದೆ ಅಂತ ಹೇಳಿ?
ಹಾ.
ಹೇಳಲಿಕ್ಕೆ ಆಗುದಿಲ್ಲ.
ಅಲ್ಲ, ನಾ ಹೇಳೋದು ನೀವು ಫಸ್ಟ್ ಈಗ ಕೆಲವು ಜನ ಗೊತ್ತಾ, ಯಾವುದೇ ಒಂದು ಉದ್ಯೋಗ ಮಾಡಿದವ ನಮಗೆ ಬರುವಂಥ ಫಸ್ಟ್ ಹಣದಲ್ಲಿ ಸಂಬಳಕ್ಕಿಂತ ಜಾಸ್ತಿ ಸಿಗ್ತದಲ್ಲ ಸ್ವಲ್ಪ ಹಣ, ಅರ್ಥ ಆಯ್ತಾ ನಿಮಗೆ? ಸ್ವಲ್ಪ ಹಣ ಜಾಸ್ತಿ ಸಿಗ್ತದೆ. ಹಾಂ ಹಾಂ ಅದು ಯಾವಾಗ ಅನಿಸಿತ್ತು, ಯಾವ ವಯಸ್ಸಲ್ಲಿ ಅನಿಸಿತ್ತು ಅಂದಾಜು ನಿಮಗೆ?
ಜಾಸ್ತಿ ಖುಷಿ ಅನ್ಸ್ತದೆ. ಅಲ್ಲ, ನಮ್ಮ ತಂದೆಯವರೊಟ್ಟಿಗೆ ಹೋಗಿದ್ದಾಗ ನಮ್ಗೆ ಸಿಗುದಿಲ್ಲ ಅದು.
ಹಾಂ ಸರಿ, ನೀವು ಅದೇ ನಾ ಹೇಳಿದ್ದು, ನೀವು ಓನಾಗಿ ಹೋದವಾಗ ಹಾಂ
ಹಾ. ಹಾ, ನಮ್ಗೆ ಈಗ ತಂದೆಯವರೊಟ್ಟಿಗೆ ಹೋದಾಗ ನಮ್ಗೆ ಸಿಗುದಿಲ್ಲ.
ಶೇರಿಂಗ್ ಅದು ಮನೆಗೆ ಒಂದು ಜವಾ ಮನೆ ಜವಾಬ್ದಾರಿ.
ಹಾ, ಮನೆಗೆ ಮನೆಗೆ ಆಗತ್ತೆ. ಈಗ ನಮ್ಗೆ ಈಗ ಬೇಕಾ ಹಿಂಗೆ ಖರ್ಚಿಗೆ ಹಾಕಿದ್ರೆ ಅವ್ರು ಕೊಡ್ತಾರೆ ಅಷ್ಟೇ.
ಸರಿ ಸರಿ, ಅವ್ರು ಕೊಡುವಂಥದ್ದು ಊಟ ಗೀಟ ಎಲ್ಲ ಕೊಟ್ಟು.
ಹಾ.
ಹಾಂ ಸರಿ.
ಹಾ, ಅಷ್ಟೇ.
ಈಗ ನೀವು ಹೋದಾಗ
ನಾವು ಹೋದಾಗ ನಮ್ಗೆ ಖುಷಿ ಅನಿಸುತ್ತೆ ಈಗ. ಓ, ಅಂದ್ರೆ ನಾವೀಗ ಹೋಗುದು ಬೋಟ್ ಬಿಟ್ಟಿದ್ದೆ, ದೋಣಿಗೆ ಹೋಗ್ತಿದ್ದೆ ಈಗ.
ಹ್ಞೂ ಹ್ಞೂ ಸ್ವಂತ ದೋಣಿ.
ಈಗ ನಮ್ದೇ ಸ್ವಂತ ದೋಣಿ.
ಹಾಂ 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 ಈಗ ಬರುವಂಥ ಹಣ ನಿಮಗೆ ಜೀವನಕ್ಕೂ ಸಾಕು, ನಿಮ್ಮ ಸರಿ ಲೈಫ್ಗೂ ಸಾಗಿ ಸಾಕಾಗ್ತದೆ ಅಲ್ಲ ಅಲ್ವಾ?
ಹಾ, ನಮ್ಗೆ ಖುಷಿ ಅನ್ಸ್ತದೆ ಈಗ. ಹಾ. ಹಾ, ಸಾಕು ಅನ್ಸ್ತದೆ. ಹಾ, ಸಾಕಾಗ್ತದೆ.
ಖುಷಿ ಉಂಟು ನಿಮಗೆ ಅದರಲ್ಲಿ.
ಖುಷಿ ಉಂಟು.
ಒಟ್ಟಲ್ಲಿ ಉದ್ಯೋಗ ನಿಮಗೆ ಕೈ ಕೊಡುವುದಿಲ್ಲ, ಕೈ ಹಿಡಿತದೆ.
ಅಂದ್ರೆ ಈಗ ನಮ್ದು ಹಾ ಕೈ ಕೊಡ್ತದೆ, ಕೈ ಕೊಡ್ತದೆ ಕೆಲವು ಕೈ
ಕೆಲವು ಬಾರಿ ಕೈ ಕೊಡ್ತದೆ, ಕೆಲವು ಹಾಂ ಕೆಲವು ಬಾರಿ ಕೈ ಹಿಡಿತದೆ. ಅಂದರೆ ನೀವು ಹುಟ್ಟು ಕಲ್ತಿರುವಂತಹ ಉದ್ಯೋಗದಿಂದಾಗಿ ನೀವು ಇದನ್ನು ಬಿಡೋದಿಲ್ಲ, ಬಿಡುವಂಥ ಮನಸ್ಸು ಆಗೋದಿಲ್ಲ ಅಲ್ವಾ?
ಅದು.
ತುಫಾನ್ ಸ್ಟಾರ್ಟ್ ಆಗಿದೆ ಈಗ ಇತ್ತೀಚೆ, ಈಗ ಬಂದ್ ಮಾಡಿ ತುಂಬ ದಿನ ಆಯಿತು ಮೀನುಗಾರಿಕೆ.
ಹಾ, ಈಗ ತುಫಾನ್. ಹಾ
ಅಕಸ್ಮಾತು ಈಗ ಹೋಗುವವರಿಗೆ, ಅಂದರೆ ತಮ್ಮ ರಿಸ್ಕ್ ಮೇಲೆ ಹೋಗುವವರಿಗೆ ಯಾವುದೇ ರೀತಿಯಾದಂತಹ ಹಾಂ ಪರಿಹಾರಗಳಿಲ್ಲ ಗೌರ್ಮೆಂಟಿಂದ.
ಹಾ, ಇಲ್ಲ ಇಲ್ಲ, ನಮ್ದೇ ಜವಾಬ್ದಾರಿ.
ಆ ಹೋಗುವಂಥ ಪ್ರಯತ್ನ ತುಂಬ ಮಾಡುವುದಿಲ್ಲ ಅಲ್ಲ, ಕೆಲವು ಜನ ಮಾಡ್ತಾರೆಯಾ?
ಅಲ್ಲ, ಮಾಡ್ತಾರೆ ಮಾಡ್ತಾರೆ. ಈಗ ಅಂದ್ರೆ ಈಗ ಸ್ವಲ್ಪ ರಫ್ ಉಂಟು, ಈಗ ಸ್ವಲ್ಪ ತುಂಡಾಗಿದ್ರೆ ಮಾಡ್ತಾರೆ.
ಹೋಗ್ತಿದ್ರು.
ಹೋಗ್ತಾರೆ.
ಗಾಳಿಯ ಪ್ರಮಾಣ ಜಾಸ್ತಿ ಉಂಟು, ಹೋಗುದಿಲ್ಲ.
ಜಾಸ್ತಿ ಇದ್ರೆ ಹೋಗುದಿಲ್ಲ, ಸ್ವಲ್ಪ ಕಡಿಮೆ ಆದ್ರೆ ಹೋಗ್ತಾರೆ.
ಈ ಚಿಕ್ಕ ದೋಣಿ ನಿಯಂತ್ರಣ ಮಾಡ್ಬೋದು ಅದನ್ನು ಗಾಳಿ ಬಂದರೆ ಒಂದು ಹಂತ.
ಹಾ, ಮಾಡ್ಬೋದು. ಈಗ ಅಂದ್ರೆ ಈಗ ಈಗ ಆಗುದಿಲ್ಲ, ಸ್ವಲ್ಪ ಕಡಿಮೆ ಆದ್ರೆ ಮಾಡ್ತಾರೆ.
ಹಾಂ,
ಈಗ ಸಣ್ಣ ಮುರುಗಿ ಮುರುಗಿ ಅದೇ ಉಂಟಲ್ಲ.
ಚಿಕ್ಕ ಚಿಕ್ಕದು. ಹಾಂ ಹಾಂ ಕಟ್ಟಿಗೆದಾ?
ಹಾ, ಅದೇ ಚಿಕ್ಕದು. ಅದ್ರ ಹಾ ಅದ್ರ ತನಕ ಹೋಗ್ತಾರೆ ಒಬ್ಬೊಬ್ರೆ ಜಾಸ್ತಿ.
ಹಾಂ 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 ಚಿಕ್ಕದು ನೋಡಿ.
ಅಂದ್ರೆ ಈಗ ಸ್ವಲ್ಪ ಸಂಪಾದನೆ ಜಾಸ್ತಿ ಇರ್ತದೆ.
ಓ ಸರಿ ಸರಿ.
ಹಾ, ಅದಕ್ಕಾಗಿ
ಅಂದರೆ ಮೀ ಮೀನುಗಳಿಗೆ ಬೇಡಿಕೆ ಜಾಸ್ತಿ, ದೊಡ್ಡ ಬೋಟು ಕಡಿಮೆ ಹೋಗೋದ್ರಿಂದಾಗಿ ಈಗ ಚಿಕ್ಕ ಮೀನುಗಳಿಗೆ ಜಾಸ್ತಿ ಬೇಡಿಕೆ ಇರ್ತದೆ.
ಬೇಡಿಕೆ ಜಾಸ್ತಿ. ಹಾ, ಮೀನುಗಳಿಗೆ ಬೇಡಿಕೆ ಜಾಸ್ತಿ. ಹಾ, ಆಗ ಇದ್ರೆಲ್ಲ ಹೋಗ್ತಾರೆ.
ಆ ಒಂದು ಆಸೆಯ ಮೇಲೆ ಜೀವನವನ್ನು ಪಣಕ್ಕಿಟ್ಟು ಹೋಗುವಂಥದ್ದು.
ಹಾ, ಆಸೆ ಮೇಲೆ. ಹಾ ಹಾ, ಹೋಗುವ.
ಸರಿ ಸರಿ. ತುಫಾನ್ ಬಂದಾಗ ಈಗ ಒಂದು ವೇಳೆ ನೀವೀಗ ಫಿಶಿಂಗ್ ಮಾಡಲಿಕ್ಕೆ ಹೋದವಾಗ ಎಲ್ಲ ಪ್ರಶಾಂತವಾಗಿತ್ತು, ಸಡನ್ನಾಗಿ ತುಫಾನ್ ಇತ್ತು ಅಂದರೆ ನೀವು ಆವಾಗ ಯಾವ ರೀತಿಯಾಗಿ ಪ್ರೊಟೆಕ್ಷನ್ ಮಾಡ್ಕೊತೀರಾ ಫಸ್ಟು? ಈಗ ಸಡನ್ನಾಗಿ ತುಫಾನ್ ಎದ್ಬಿಡ್ತು, ನಿಮ್ಗೆ ಗೊತ್ತಿಲ್ಲ, ನೀವು ಯಾವುದೇ ರಕ್ಷಣೆ ಅಂದರೆ ನೀವು ಕೇವಲ ಮೀನು ಹಿಡಿಯೋದಕ್ಕೆ ಹೋಗಿರುವಂಥದ್ದು, ಯಾವುದೇ ಸಲಕರಣೆ ತಗೊಂಡೋಗಲ್ಲ ಅಂದರೆ ರಕ್ಷಣೆಗೋಸ್ಕರ.
ಹಾ,
ಆಗ ಹೇಗೆ ನೀವು ನಿಮ್ಮ ಅನುಭವ ಹೇಗೆ ನೀವು ತಂದು ವಾಪಸ್ ಬಿಡುತ್ತೆ
ಈಗ ಮಾಮೂಲಿ ಬರ್ತಾರೆ.
ಅಂದರೆ ನೀವು ಹೇಳೋದು ನಿಮ್ಮ ಅನುಭವ ನಿಮ್ಮನ್ನು ತಂದುಬಿಡ್ತು ಅಂತನಾ?
ಹಾ ಹಾ, ನಮ್ಗೆ ಅಂದ್ರೆ ಈಗ ಸ್ವಲ್ಪ ಹಿಂಗೆ ಅಷ್ಟು ಕರೆಕ್ಟಾಗಿ ಗೊತ್ತಾಗುದಿಲ್ಲ. ಈಗೆಲ್ಲ ಬಾಗೆ ಈಗ ಆನ್ಲೈನ್ ಇದ್ರ ಮುಖಾಂತರ ಗೊತ್ತಾಗ್ತದೆ.
ಹ್ಞೂ ಹ್ಞೂ
ಈಗ ಸ್ವಲ್ಪ ದಿವಸ ಮುಂಚೆ ಹೇಳ್ತಾರೆ.
ಹಾಂ
ಆ ಮುಂಚೆಲ್ಲ ಹಾಗಲ್ಲ, ಈ ಗಾಳಿ ಮುಖಾಂತರ ಎಲ್ಲ ಹೋಗುದೇ.
ಹಾಂ
ಅಂದ್ರೆ ಈ ಕಡೆ ಗಾಳಿ ಬಂದಿದ್ರೆ ಏನು ಅಷ್ಟು ತೊಂದರೆ ಇಲ್ಲ.
ಹಾಂ
ಈ ಕಡೆ ಗಾಳಿ ಬಂದಿದ್ರೆ ದೊಡ್ಡ ತುಫಾನನ್ನೇ.
ಹಾಂ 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 ಸರಿ.
ಹಾ, ಅಂದ್ರೆ ಗೊತ್ತಾಗ್ಬಿಡುತ್ತೆ.
ಈ ದಿಕ್ಕಲ್ಲಿ ಬಂದರೆ ದೊಡ್ಡ ದೊಡ್ಡ ತುಫಾನು, ತೆಂಕಿನ ಗಾಳಿ.
ಹಾ, ಈ ಇದು ತೆಂಕನ ತೆಂಕನ ಗಾಳಿ ಬಂದ್ರೆ ದೊಡ್ಡ ತುಫಾನನ್ನೇ.
ಹಾಂ ಹಾಂ ಸರಿ ಸರಿ.
ಅದು ಈ ಕಡೆ ಗಾಳಿ ಎಷ್ಟು ಬಂದಿದ್ರು ಒಳ್ಳೇದೇ ಹೆಂಗೆ.
ಹಾಂ, ಈ ಕಡೆ ಬರುವಂಥ ಗಾಳಿ ಅಷ್ಟೊಂದು ಸು ಅಪಾಯಕಾರಿ ಅಲ್ಲ, ಅಪಾಯಕಾರಿ ಅಲ್ಲ, ಕಡಿಮೆ.
ಹಾ, ಈ ಬಡಗಾಳಿ ಬಡಗನ ಗಾಳಿ. ಹಾ ಹಾ, ಅಪಾಯ ಕಡಿಮೆ ಕಡಿಮೆ ಕಡಿಮೆ.
ಹಾಂ ಸರಿ
ಇದು ಅದು ಇದು ಹದಿನೈದು ದಿವಸ ಹೋದ್ರು ಎಂತ ಆಗುದಿಲ್ಲ.
ಸರಿ ಸರಿ
ಇದು ಒಂದ್ ದಿವಸ ಎರಡು ದಿವಸ ಹೋದ್ರು ದೊಡ್ಡ ತುಫಾನ್ ಆಗುತ್ತೆ.
ಸರಿ ಸರಿ. ಅಂದರೆ ಇದನ್ನ ನಂಬಿಕೊಂಡು ನಂಬ್ಕೊಂಡು ಹೋಗಂಗಿಲ್ಲ. ಇದು ಇದು ಬಂತು ಅಂದರೆ ನಾವು ಮನೇಲಿ ತುಂಬ ಒಳ್ಳೇದು.
ಹಾ ಹಾ, ಅಂದ್ರೆ ಈಗ ಸಣ್ಣ ಪುಟ್ಟ ಇದ್ದಲ್ಲ, ಆದ್ರೂ ಸ್ವಲ್ಪ ಇದು ಸ್ವಲ್ಪ ಜವಾಬ್ದಾರಿ ಮೇಲೆ ಹೋಗ್ಬೇಕು.
ಸರಿ, ಅಂದರೆ ಇದು ಓನ್ ರಿಸ್ಕ್ ಮೇಲೆ, ನಮ್ಮದೇ ರಿಸ್ಕು.
ಹಾ, ರಿಸ್ಕ್ ಮೇಲೆ. ಈ ಕಡೆ ಗಾಳಿ.
ಹಾಂ ಸರಿ ಸರಿ.
ಹಾ, ಈಗ ತೆಂಕನ ಗಾಳಿ.
ಈಗ ನೀವು ನಿಮ್ಮ ವೃತ್ತಿಯಲ್ಲಿ, ಜೀವನ ವೃತ್ತಿಯಲ್ಲಿ ಅಂದಾಜು ಅತಿ ಹೆಚ್ಚು ನೀವು ಸಂಪಾದನೆ ಮಾಡೋದು ಯಾವಾಗ? ಒಂದಿನದು ನಾ ಹೇಳ್ತಿರೋದು ನಿಮ್ಮ ಜೀವಮಾನದಲ್ಲಿ ಈ ಸದ್ಯದಲ್ಲಿ ನಾಡ್ದು ಮುಂದೆ ಆಗ್ಬೋದು ಸಂಪಾದನೆ ಮತ್ತು ಜಾಸ್ತಿ ಆಗ್ಬೋದು, ಬಟ್ ಇತ್ ಈ ಇಷ್ಟು ದಿನಗಳ ಕಾಲದಲ್ಲಿ, ಇಷ್ಟು ವರ್ಷಗಳ ಕಾಲದಲ್ಲಿ ಅತಿ ಹೆಚ್ಚು ಮಾಡಿದ ಯಾವಾಗ ಅಂದರೆ ಎಷ್ಟು ಆಗಿರ್ಬೋದು ಅಮೌಂಟ್? ನಾನು ಕೇಳ್ತಿರೋದು ಏನಕ್ಕಂದ್ರೆ ಎಷ್ಟೋ ಜನ ವೃತ್ತಿಯನ್ನು ಹೀಯಾಳಿಸಿದ್ರು. ನಾನು ಹೇಳೋದು ಏನು ಅರ್ಥ ಆಯ್ತಾ ನಿಮಗೆ? ಆ ಥರ ಆಗಬಾರ್ದು ಅಂತ ನಾನು ಹೇಳೋದು. ಪ್ರತಿಯೊಂದು ವೃತ್ತಿಯಲ್ಲೂ ಜವಾಬ್ದಾರಿ ಇರ್ತದೆ ಮತ್ತು ಹೆಚ್ಚು ಕಮ್ಮಿ ಆಗ್ತದೆ. ಬಟ್ ಒಂದೊಂದು ಟೈಮ್ ನಮಗೆ
ನಮ್ಮ ನಮ್ಮ ನಾವು ನಮ್ಮ ದೋಣಿಯಲ್ಲಿ ಸುಮಾರು ಒಂದು ಒಂದು ಇಪ್ಪತ್ತೇಳು ಸಾವಿರ ದಿವ್ಸಕ್ಕೆ ಒಂದು ದಿವಸ.
ದಿವಸ. ಹಾಂ ಹಾಂ ಆಗ ನಾನು ಹೇಳೋದು ಅದು ಅರ್ಥ ಆಯ್ತು, ಅರ್ಥ ಅರ್ಥ ಆಯ್ತು.
ಆಗ ಈಗ ಅಷ್ಟು ದಿವಸನ ಆಗುದಿಲ್ಲ. ಅದೇ ಹೀಗೆ
ಹೆಚ್ಚಿನ ಮಟ್ಟ ಅಂದರೆ ಇಪ್ಪತ್ತೇಳು ಸಾವಿರ.
ಇಪ್ಪತ್ತೇಳು ಸಾವಿರ ಆಗಿದೆ.
ಹಾಂ ಹಾಂ ಕಂಡಿದ್ರಿ ನೀವು.
ಹಾ, ದೋಣಿಲಿ. ಹಾ, ದೋಣಿಲಿ ಅಂದ್ರೆ ಮೂರ್ ಜನ ಹೋಗ್ತಾರೆ
ಹಾಂ ಸರಿ ಸರಿ ಸರ್. ನೀವು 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 ಅಷ್ಟೇನೆ ಅಲ್ವಾ?
ಅಷ್ಟೇ, ಮಾಮೂಲಿ ಅಷ್ಟೇ. ಈಗ ಮಾಡ್ತಾರೆ ಒಬ್ಬೊಬ್ರು ಮೂವತ್ತು ನಲ್ವತ್ತು ಸಾವಿರ ಎಲ್ಲ ಆಗಿದೆ.
ಹಾಂ ಹಾಂ
ಈಗ ಸ್ವಲ್ಪ ಅದರಲ್ಲೇ ದೋಣಿಲಿ ಸ್ವಲ್ಪ ಸ್ವಲ್ಪ ಬೇರೆ ಉಂಟು. ಈ ಬಟ್ಟೆ ಬಳಿಲೆಲ್ಲ ಲಕ್ಷ ಗಟ್ಟಲೆ ಮಾಡ್ತಾರೆ.
ಹಾಂ
ಅದು ಸುಮಾರು ಒಂದು ಎಂಟತ್ತು ಜನ ಹೋಗ್ತಾರೆ.
ಹಾಂ
ಅದು ಬಂಗಡೆ ಮಂಡ ಕಟ್ತಾರೆ, ಅದಕ್ಕೆ ಜಾಸ್ತಿ.
ನೋಡಿ ನೋಡಿ ದೊಡ್ಡ. ಹಾಂ ಸರಿ, ಚಿಕ್ಕದಿರ್ತದೆ.
ಇದು ನಮ್ದು ಸ್ವಲ್ಪ ಸಣ್ಣ ಕಂಟ್ಲೆ ದೋಣಿ, ಚಿಕ್ಕದ್ದು ಕಂಟ್ಲೆ ಮಾತ್ರ.
ಹಾಂ ಸರಿ
ಈ ಸಟ್ಲಿ ಈ ಬಂಗಡೆ ಗಿಂಗಡೆ ಎಲ್ಲ ಸಿಗುತ್ತೆ, ಆದ್ರೆ ಸಟ್ಲಿ ಜಾಸ್ತಿ.
ಸರಿ ಹಾಂ ಸರಿ ಸರಿ ಹಾಂ
ಸಟ್ಲಿ ಹೋಗ್ತಾರೆ ನಾವು ಆವಾಗ. ಹಾ, ಸಟ್ಲಿ ಆವಾಗ ಒಂದು ಒಂದು ಕ್ವಿಂಟಲ್ ಹತ್ರ ಸಟ್ಲಿ ಇತ್ತು.
ಸರಿ ಆ ಟೈಮಲ್ಲೆಲ್ಲ.
ಹಾ, ಆ ಟೈಮಲ್ಲಿ ಈ ಸೀಸನ್ ಅಲ್ಲಿ ಅದೇ ಈಗ ಈಗ ತಂಡಾಗಿದ್ರೆಲ್ಲ ಹೋಗ್ತಾರಲ್ಲ ಆ ಟೈಮಲ್ಲಿ.
ಸರಿ ಸರಿ.
ಹಾ
ಈಗ ಅಂದಾಜು ಮೀನು ನಮಗಂತೂ ಮೀನಂತೂ ಕಾಣಿಸೋದಿಲ್ಲ, ರಾಶಿ ಉಂಟು ಅಂತೇಳಿ ಒಂದು ಕಡೆ.
ಹಾ
ಅದೇ ನೀವು ಹೇಗೆ ಗೆಸ್ ಮಾಡ್ತೀರಿ? ಸಮುದ್ರದಲ್ಲಿ ತುಂಬ ಆಳವಾಗಿರ್ತದೆ, ಕಾಣಿಸ್ತದ ಸಮುದ್ರದಲ್ಲಿ ಅಂದರೆ?
ಹಾ, ಕಾಣಿಸ್ತದೆ ಕಾಣಿಸುತ್ತೆ ಕಾಣಿಸ್ತದೆ. ಹಾಗೆ ಹೊಡುದೇ ಅದು.
ಹೌದಾ?
ಹಾ,
ಅಂದರೆ ಸಮುದ್ರದ ಅಂಚಲ್ಲಿ ಬ ಅದು ಅಬ್ಬರ ಇರ್ತದೆ, ಇಲ್ಲಿ ಕಾಣಿಸೋದಿಲ್ಲ.
ಕಾಣಿಸ್ತದೆ. ಹಾ, ಅಲ್ಲ ಅಲ್ಲೇ ಕಾಣಿಸ್ತದೆ ನಮ್ಗೆ.
ಸ್ವಲ್ಪ ಮುಂದೆ. ಹೌದಾ?
ಹಾ
ಪ್ರಶಾಂತವಾದ ಜಾಗದಲ್ಲಿ ಹೋಗಿ ಕಾಣಿಸು, ಅಲ್ಲಿ ಕಾಣಿಸ್ತದ?
ಹಾ, ಕಾಣಿಸುತ್ತೆ. ಹೀಗೆ ಹೊಡೆಯುವುದೆಲ್ಲ ಹಾಗೆ.
ಹಾಂ ಹಾಂ
ಹಾ, ಅಂದ್ರೆ ಈಗ ಫಿಶ್ ಎಲ್ಲ ಬಂದಿದೆ ಈಗ.
ಹಾಂ
ಅಂದ್ರೆ ಅದು ನೀರಿನ ಮೇಲ್ಗಡೆ ಬಂದಾಗ ನಮ್ಗೆ ಕಾಣಿಸುತ್ತೆ.
ಸರಿ. ಹಾಂ
ಈಗ ಅದು ಈಗ ಇಷ್ಟ ಆಳ ಇದೆಯಲ್ಲ, ಈಗ ಆ ಇಷ್ಟ ಆಳ ನೀರಲ್ಲಿ ನಡುಗಡೆ ಇದ್ದಿದ್ರೆ, ಈಗ ಈ ಟೈಮಲ್ಲಿ ಮೀನ್ ಇದ್ದಿದ್ರೆ ಅದು ಫಿಶ್ ಪೇಂಟಲ್ಲಿ ಕಾಣುತ್ತೆ.
ಹಾಂ ಹಾಂ
ಫಿಶ್ ಪೇಂಟರ್ ಅಂದ್ರೆ ಟಿವಿ.
ಸರಿ ಸರಿ ಸರಿ. ಟಿ ವಿ ಹಾಕೋದು ಹಾಂ ಮಾನಿಟ್ರಲ್ಲಿ.
ಹಾ ಹಾ, ಮಾಡ್ರ ಅದ್ರಲ್ಲೇ ಕಾಣಿಸ್ತದೆ.
ಹಾಂ
ಅದು ಪರ್ಸಿನ್ ಬೋಟ್ ಮೇಲೆ ಅಷ್ಟೇ ಉಂಟು.
ಹಾಂ ಹಾಂ
ಈ ಪರ್ಸಿನ್ ಈಗ ಮಾಟ್ ಬಲೆ ದೊಡ್ಡ ದೊಡ್ಡ ದೋಣಿ ಮೇಲೆ ಉಂಟು ಅದು.
ಹಾಂ
ಅದು ಆ ನೀರಿಗೆ ಇದ್ದಿದ್ರೆ ಫಿಶ್ ಪೇಂಟ್ರಲ್ಲೇ ಕಾಣಿಸುತ್ತೆ.
ಸರಿ ಸರಿ.
ಈ ಮೇಲ್ಗಡೆ ಇದ್ದಿದ್ರೆ ನಮ್ಗೆ ಕಾಣಿಸುತ್ತೆ.
ನಿಮಗೆ ಕಾಣಿಸ್ತದೆ.
ಹಾ, ಈಗ ನೈಟಲ್ಲಿ ಹಗಲಲ್ಲೇ ಕಾಣಿಸುತ್ತೆ.
ಹಾಂ
ನೈಟಲ್ಲಿ ಒಂಥರ ಈ ಲಿಂಬು ಕಲರ್ ತರ ಆ ತರ ಹೊಳೆಯುತ್ತೆ ಅದು.
ಹಳದಿ.
ಆ ತರ ಕಾಣಿಸುತ್ತೆ.
ಹಾಂ
ಈ ಮಾಮೂಲಿ ಹಗಲು ಟೈಮಲ್ಲಿ ಕಾಣಿಸುತ್ತೆ.
ಕಾಣಿಸ್ತದ.
ಹಾ, ಯಾವ ಮೀನಂತ ಹಿಂಗ
ಅಂದಾಜು ನಿಮಗೆ ಪಕ್ಕ ಬಿಡ್ತದೆ.
ಅದ ಪಕ್ಕ ಅಂದ್ರೆ ಈಗ ನಮ್ಗಷ್ಟು ಪಕ್ಕ ಅಂತ ಅಂತ ಸ್ವಲ್ಪ ಪಕ್ಕ ಗೊತ್ತುಂಟು.
ಹ್ಞೂ ತುಂಬ ಎಕ್ಸ್ಪರ್ಟ್ ಆಗಿರುವಂಥವ್ರು
ಈಗ ಒಳ್ಳೊಳ್ಳೆ ಹಿಂಗೆ ಸ್ವಲ್ಪ ಸರ್ವಿಸ್ ಎಕ್ಸ್ಪರ್ಟ್ ಆಗಿರೋರಿಗೆ ಇಂಥದ್ದೇ ಮೀನಂದ್ರೆ ಕಂಡು ಹಿಡಿತಾರೆ.
ಪಕ್ಕ ಗೊತ್ತಾಗ್ತದೆ.
ಹಾ, ಪಕ್ಕ ಕಂಡು ಹಿಡಿತಾರೆ.
ಸರಿ ಸರಿ.
ಈ ನಮ್ಗೆಲ್ಲೇನೆ ತೋರಿ ಬಂಗಡಿ ಕೊಕ್ರ ಇಂಥ ಬುಗಡಿ ಇಂಥದ್ದೆಲ್ಲ ಗೊತ್ತಾಗತ್ತೆ.
ಹ್ಞೂ ಹಾಂ
ಆ ಒಂದೊಂದು ಸ್ವಲ್ಪ ಈಗ ನೀರೆಲ್ಲ ಸ್ವಲ್ಪ ಗರಡಿ ಇರುವಾಗ ಆವಾಗೆಲ್ಲ ನಮ್ ಪಕ್ಕ ಗೊತ್ತಾಗೋದಿಲ್ಲ.
ಹಾಂ
ಈ ಸಾಡೆ ಗಿಡೆ ಎಲ್ಲ ಕೆಂಪಾಗಿ ಕಾಣಿಸುತ್ತೆ.
ಹಾಂ ಸರಿ ತದ ಒಂದೊಂದು ಥರ ಕಾಣಿಸ್ತದ ಅದ್ರ ಆಕಾರ, ಅದರ ಮೈ ಬಣ್ಣಕ್ಕೆ.
ಈಗ ಒಂದೊಂದು ಮೀನು ಒಂದೊಂದ್ ತರ ಕಾಣಿಸುತ್ತೆ ಅದ್ರಲ್ಲಿ. ಹಾ, ಈ ಬುಗುಡಿ ಗಿಡಿ ಎಲ್ಲ ಹೊಡಿತೋಗತ್ತೆ, ಕೊಕ್ರ ಇದೆಲ್ಲ ಈಗ ಪಟ ಪಟ ಅಂತ ಹೊಡಿತೋಗತ್ತೆ.
ಹಾಂ ಹಾಂ ಹಾಂ
ಇಸ್ವಣ್ಣೆಲ್ಲ ಹಾರ್ತೋಗತ್ತೆ. ಈಗ ಕೆಂಪಾಗೂ ಕಾಣಿಸುತ್ತೆ ಮಾತ್ರ ಒಂದೊಂದ್ಸಲ ಸವಟಲ್ಲಿ ಜಾಸ್ತಿ ಇರುವಾಗ ಎಲ್ಲಾರು ಹಾರ್ತಾ ಹಾರ್ತೋಗತ್ತೆ.
ಹೌದಾ? ಹಾಂ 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 ಒಂದೊಂದು ಥರ ಬಿಹೇವಿಯರ್ ಮಾಡ್ತದೆ ಅವ್ರದ್ದು.
ಈಗ ಒಂದೊಂದ್ ಮೀನು ಒಂದೊಂದ್ ತರ ಕಾಣ್ತದೆ. ಹಾ, ಆ ಇದ್ರಲ್ಲಿ ಹೊಡಿತಾರೆ.
ಆ ಲಕ್ಷಣದ ಮೂಲಕ ನೀವು ಅದನ್ನು ಈ ಇಂಥ ಮೀನು ಅಂತ ಹೇಳಿ ಕಂಡುಹಿಡ್ಬೋದು ಈಗ ಸದ್ಯ ಮಟ್ಟಿಗೆ.
ಹಾ ಹಾ, ಈಗ ಹಾ ಹಾ ಹಾ, ಸದ್ಯ ಅಲ್ಲ, ಮುಂಚಿನ ಮಟ್ಟಿಗೂ ಮುಂಚೆ ಹಾಗೆ ಇತ್ತು.
ಮುಂಚಿನಿಂದ. ಹಾಂ ಸರಿ ಸರಿ.
ಈಗ ಫಿಶ್ ಪೇಂಟ್ರು ಲೈಟ್.
ಮಷೀನ್ ಬಂದದ ಈಗ.
ಹಾ, ಈಗ ಮಷೀನ್ ಬಲೆ ಬಗ್ಸ್ಲಿಕ್ಕೆ ಮಷೀನ್ ಬಂದಿದೆ.
ಸರಿ. ಅವಾಗ ಅನುಭವದ ಮುಖಾಂತರ, ದೃಷ್ಟಿ ಮುಖಾಂತರ ಕಂಡುಹಿಡಿಬೇಕಿತ್ತು.
ಆವಾಗ ಹೀಗೆ. ಹಾ, ಹೀಗೆ ಹೀಗೆ.
ಈಗ ಮಷೀನ್ ನಿಮಗೆ ತೋರಿಸ್ತದೆ.
ಹಾ, ಈಗೆಲ್ಲ ಮಷೀನ್ ಬಂದಿದೆ.
ಸರಿ ಸರಿ.
ಪ್ಲಸ್ ಪೇಂಟ್ರು ಈಗ ಲೈಟ್ ಹಾಕಿ ಹೊಡೆಯೋದು.
ಹಾಂ ಹಾಂ
ಈಗ ಲೈಟಿಗೆ ಮೀನು ಬರುತ್ತೆ. ಈಗ ಫಿಶ್ ಪೇಂಟರ್ ನಂತರ ಈಗ ಫಿಶ್ ಪೇಂಟ್ರಲ್ಲಿ ಹೊಡಿತಾರೆ.
ಹಾಂ
ಈ ಕಡೆಗೆ ನಂತರ ಈಗ ಲೈಟಿಗೆ ಹಾಕ್ತಾರೆ, ಲೈಟಿಗೆ ಬರುತ್ತೆ ಮೀನು.
ಸರಿ ಸರ್. ಲೈಟ್ ಬೋಟಿಂಗ್ ನೈಟು.
ಹಾ, ಲೈಟ್ ಬೋಟಿಂಗ್.
ಈಗ ಅಂದ್ರೆ
ಕೆಲವೊಂದು ಇದರಲ್ಲಿ ಒಳ್ಳೇದುಂಟು, ಕೆಲವು ಕೆಟ್ಟದು ಉಂಟು. ಏನು ಮಾಡೋಕ್ಕೂ ಆಗೋಲ್ಲ.
ಹಾ
ಕೆಲವು ಸಂತತಿಗಳು ಮೀನು ಸಂತತಿಗೆ ಪ್ರಾಬ್ಲಮ್ ಆಗ್ತದೆ ಅನ್ನೋ ಮಾತು ಕೇಳ್ತಾ ಇದ್ದೆ.
ಹಾ ಈಗ ಅಂದ್ರೆ ಈ ಲೈಟ್ ಹಾಕದ ಇದ್ರಲ್ಲಿ ಕಡಿಮೆ ಆಗ್ತಾ ಉಂಟು.
ಹಾಂ ಸರಿ
ಅಂದ್ರೆ ಅದು ಅಟ್ರಾಕ್ಷನ್ ಮಾಡ್ಕೊಂತದೆ ಅಷ್ಟು.
ಸರಿ.
ಈ ಅಂದ್ರೆ ಅವಾಗ ಫಿಶ್ ಪೇಂಟ್ರ್ ಅಂದ್ರೆ ಮೀನ ಈಗ ಇದು ಸವಟ್ ಅಂದ್ರೆ ಮೀನ್ ಅಂದ್ರೆ ಬೋಟ್ ಅದ್ರ ಮೇಲೆ ಹೋಗೋದ್ರಷ್ಟೇ ಬೀಳ್ತದೆ.
ಹ್ಞೂ ಸರಿ ಸರಿ.
ಈಗ ಈ ಕಡೆ ಹೋಗಿದ್ರೆ ಈ ಕಡೆ ಹೋಗಿದ್ರೆ ಆ ಮೀನು ಬೀಳದ್ ಬೀಳುದಿಲ್ಲ ಫಿಶ್ ಪೇಂಟ್ರಲ್ಲಿ.
ಬೀಳ್ತಿರಲಿಲ್ಲ ಇತ್ತು. ಹಾಂ ಹಾಂ ಹಾಂ.
ಇದು ಲೈಟ್ ಅಂದ್ರೆ ಈಗ ಈಗ ಇಲ್ಲಿ ಈ ಕಡೆ ಈ ಕಡೆ ಮೀನೆಲ್ಲ ಇದ್ರೆ ಇಲ್ಲೇ ಲೈಟ್ ಹಾಕೊಂಡಿದ್ರೆ ಅಟ್ರಾಕ್ಷನ್ ಮಾಡ್ಕೊಳತ್ತೆ, ಲೈಟಿಗೆ ಬರ್ತದೆ.
ಮಿಡ್ಲೆ ಬರ್ತದೆ ಅಟ್ರಾಕ್ಷನ್ ಬೆಳಕಿನ ಇದಕ್ಕೆ.
ಹಾ, ಹಾಗಾಗಿ ಮೀನು ಸಂತತಿ ಸ್ವಲ್ಪ
ಓ, ಅದು ಆ ಥರ ಮಾಡಿ ಫಿಶಿಂಗ್ ಮಾಡುವಂಥ.
ಈಗ ಈಗ ಬಲ್ಬಿಗೆ ನೋಡಿ ಹೆಂಗೆ ನೊಣ
ಕಡಿಮೆ.
ಹಾಂ ಸರಿ ಸರಿ.
ನೊಣ ಮುತ್ತಾಗ ಬಂದು ಮುಟ್ಟಕ್ಕೆ ಆಗ್ತದೆ.
ಹಾಂ ದುಂಬಿ.
ಆ ಥರ
ಆ ಥರ ಆ
ಹಾಂ ಹಾಂ.
ಆ ಥರ ಬರುತ್ತೆ.
ಥರ.
ಬಿಂಬಿಗಳು, ಚಿಕ್ಕ ಚಿಕ್ಕ ಬಿಂಬಿಗಳು
ಆ ಥರ ಆಗಿ
ಹಾಂ, ಹಾಗೆ ಹಾಗೆ.
ಲೈಟಿಗೆ ಬಂದು ಒಪ್ಪಳಿಸೋದಲ್ಲ ಆ ಥರ.
ಅಂದ್ರೆ ಅದು ಒಂದೇ ಉಪ್ಪಲ್ಲಿ ರಸ್ತೆ ಬೋಟೆ ಉಂಟಲ್ಲ ಈಗ ಎಲ್ಲ.
ಹಾಂ ಹಾಂ.
ಈಗ ಹಾಗಾಗಿ ಮೀನು ಸಂತತಿ ಮತ್ತೆ.
ಹೌದಾ?
ಹ್ಮ್. ಮತ್ತೆ ಈಗ ಸ್ಪೀಡ್ ಬೋಟ್ ಉಂಟು, ಅದು ಹಾಗೆ ಅದೇ ಸ್ಪೀಡ್ ಸ್ಪೀಡ್ ಇರುತ್ತಲ್ಲ ರಸ್ಸಿ, ಈ ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಮೀನೆಲ್ಲ ಹತ್ತೋಗ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ. ಸತ್ತೋಗ್ಬಿಡ್ತದೆ ಬಲೆಯಲ್ಲಿ. ಬೆಳವಣಿಗೆ ಆಗೋದಕ್ಕಿಂತ ಮುಂಚೆನೇ ಸತ್ತೋಗ್ಬಿಡ್ತದೆ.
ಹಾ, ಸತ್ತೋಗ್ಬಿಡುತ್ತೆ. ಹಾ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಶ್ರೀ ರಾಜು ನಾಯ್ಕ್ ಮಾಸ್ತಿಹಳ್ಳ, ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷರು ಹಾಗೂ ಕುಮಟಾ ಸೌಹಾರ್ದ ಕೋಆಪರೇಟಿವ್ ಸೊಸೈಟಿಯ ಅಧ್ಯಕ್ಷರು.